ಎಲ್ಲರಿಗೂ ನನ್ನ ನಮಸ್ಕಾರಗಳು. F A four model question paper ಮಾದರಿ ಪ್ರಶ್ನೆ ಪತ್ರಿಕೆ, ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅನ್ನುವಂಥದ್ದು ಇದು ಎಫ್ ಎ ಫೋರ್ ಗೆ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಈ ವರ್ಷದಲ್ಲಿ ನಡೆಸುವಂತಹ ಒಂಬತ್ತನೇ ತರಗತಿಯವರಿಗೆ ರೂಪಣಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆ ಇದು ನಾಲ್ಕನೆಯದು. ತರಗತಿ ಒಂಬತ್ತು, ವಿಷಯ ಗಣಿತ ಅನ್ನುವಂಥದ್ದು. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಸಂಖ್ಯಾಶಾಸ್ತ್ರ ಹಾಗೂ ಸಂಭವನೀಯತೆ ಅನ್ನುವಂತಹ ಈ ಮೂರು ಘಟಕಗಳನ್ನ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಈ ಮೂರು ಘಟಕಗಳು ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕರ ಪರೀಕ್ಷೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥವು ಅಂತ. ಈಗ ವಿಷಯ, ತರಗತಿ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಪ್ರಶ್ನೆಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಎರಡು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದು ಅಂಕ ಅಂದ್ರೆ ಒಟ್ಟು ಅಂಕಗಳು ಎರಡು. ಏಳು ಸೆಂಟಿಮೀಟರ್ ತ್ರಿಜ್ಯ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್ ಅನ್ನುವಂತ ಸೂತ್ರ ಇದೆ. ಹಾಗಾದ್ರೆ ಫೋರ್ ಇಂಟು ಪೈ ಅಂದ್ರೆ ಎಷ್ಟಿಲ್ಲಿ twenty two divide by seven into ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? ಏಳು ಅಂತ ಕೊಟ್ಟಿದ್ದಾರೆ. ಆರ್ ಸ್ಕ್ವೇರ್ ಇರೋದ್ರಿಂದ ತ್ರಿಜ್ಯ ಏಳು ಅಂದ್ರೆ ಎರಡು ಬಾರಿ ಬರೆಯಲಾಗಿದೆ. ಸೆವೆನ್ ಅನ್ನು ಸೆವೆನ್ ಕ್ಯಾನ್ಸಲ್ ಆಯಿತು. ನಾಲ್ಕು ಇಪ್ಪತ್ತೆರಡು ಎಂಬತ್ತೆಂಟು, ಎಂಬತ್ತೆಂಟು ಏಳಲೆ ಅದು ಆರ್ನೂರ ಹದಿನಾರು ಅನ್ನುವಂತಹ ಉತ್ತರ ಸರಿಯಾದಂತಹ ಉತ್ತರ ಈ ಒಂದನೇ ಪ್ರಶ್ನೆಗೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ. ಇದು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ, ಇದು ಕೂಡ ಬಿ ಉತ್ತರ ಇದೆ, ಟೂ ಪೈ ಆರ್ ಎಚ್ ಅನ್ನೋದು. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಇದೆ. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಇದೆ. ಇದು ಸಿಲಿ ಇದು ನಮಗೆ ವೃತ್ತದ ಪರಿಧಿ ಕಂಡುಹಿಡಿಯುವ ಸೂತ್ರ ಇದೆ. ಇದು ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಇದೆ. ನಮಗೆ ಕೇಳಿರುವಂತದ್ದು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಇದು ಬಿ ಸರಿಯಾದಂತಹ ಉತ್ತರ, ಟೂ ಪೈ ಆರ್ ಎಚ್ ಅನ್ನುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಇಲ್ಲೂ ಕೂಡ ಎರಡು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಅಂಕಗಳು ಎರಡು. ಕೆಳಗಿನ ದತ್ತಾಂಶಗಳಿಗೆ ಬಹುಲಕ ಅಂತ ಕೇಳಿದರೆ ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಇದೆ ಐದು ಐದು ಐದು, ಮತ್ತೆ ಯಾವ್ದು ರಿಪೀಟ್ ಆಗಿದೆ? ಯಾವುದೂ ಇಲ್ಲ. ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿರುವಂತಹ ಒಂದು ಅಂಕಿಯನ್ನ ಅಥವಾ ಸಂಖ್ಯೆಯನ್ನ ನಾವು ಬಹುಲಕ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಈ ಪ್ರಶ್ನೆಗೆ ಯಾವುದು? ಬಹುಲಕ ಯಾವುದು? ಐದು ಅನ್ನುವಂಥದ್ದು. ಇನ್ನು ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆದಾಗ ಬರುವ ಫಲಿತಾಂಶ.
ಎರಡು ದಾಳಗಳನ್ನು ಏಕಕಾಲದಲ್ಲಿ, ಒಂದು ದಾಳದ ಮೇಲಿರುವ ಮುಖಗಳ ಸಂಖ್ಯೆ ಆರು, ಎರಡು ದಾಳಗಳಂದ್ರೆ ಅದು ಮತ್ತೊಂದು ಆರು, ಆರಾಲೆ ಮೂವತ್ತಾರು. ಬರುವ ಫಲಿತಾಂಶಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಬಲಿತ ಬರುವ ಫಲಿತಾಂಶಗಳ ಸಂಖ್ಯೆ ಮೂವತ್ತಾರು. ಅಂದ್ರೆ ಇದು N of S is equal to thirty six ಅಂತ ನಾವು ಇದಕ್ಕ ಉತ್ತರವನ್ನ ಬರೀಬೇಕು. ಒಂದು ಅಂಕದ ಪ್ರಶ್ನೆ ಅಂದ್ರೆ ಇಲ್ಲಿ ಫಲಿತಾಂಶಗಳು ಯಾವ್ಯಾವ ಇರ್ತಾವ? ಎರಡು ದಾಳಗಳನ್ನು ಏಕಕಾಲದಲ್ಲಿ ಅಂದ್ರೆ ಇದು ಒಂದು ಒಂದು, ಈ ರೀತಿ ಒಂದು ಎರಡು, ಒಂದು ಮೂರು, ಒಂದು ನಾಲ್ಕು, ಡ್ಯಾಶ್ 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 ಒಂದು ಆರು. ನೆಕ್ಸ್ಟ್ ಎರಡನೇ ಲೈನ್ ನಲ್ಲಿ ಎರಡು ಒಂದು, ಎರಡು ಒಂದು, ಎರಡು ಎರಡು, ಎರಡು ಮೂರು, ಎರಡು ನಾಲ್ಕು, ಡ್ಯಾಶ್ ಡ್ಯಾಶ್ ಮೂರು ಒಂದು, ಮೂರು ಎರಡು, ಮೂರು ಮೂರು, ಮೂರು ನಾಲ್ಕು, ನಾಲ್ಕು ಐದು, ಐದು ಒಂದು, ಐದು ಎರಡು, ಐದು ಮೂರು, ಈ ರೀತಿಯಾಗಿ ಕೊನೆಗೆ ಬರುವಂತದ್ದು ಆರು ಆರು ಅನ್ನುವಂಥದ್ದು ಬರುತ್ತವೆ. ಇವೆಲ್ಲವುಗಳನ್ನ ಬರೆದ ಅನ್ಸರು ಕೂಡ ಮೂವತ್ತಾರು ಆಗುತ್ತೆ. ಹಾಗಾಗಿ ಒಂದು ದಾಳವನ್ನು ಎಳೆದಾಗ ಬರುವ ಫಲಿತಾಂಶ ಗಣಗಳ ಸಂಖ್ಯೆ ಆರು, ಎರಡು ದಾಳಗಳನ್ನು ಎಸೆದಾಗ ಬರುವ ಫಲಿತಾಂಶಗಳ ಸಂಖ್ಯೆ ಮತ್ತೊಂದು ಆರನ್ನು ತೆಗೆದುಕೊಂಡು ಗುಣಾಕಾರ ಮಾಡಿದಾಗ ಬರುವ ಫಲಿತಾಂಶಗಳ ಸಂಖ್ಯೆ ಒಟ್ಟು ಮೂವತ್ತಾರು ಅನ್ನುವಂತಹ ಉತ್ತರ. ಇನ್ನು ಐದನೇ ಪ್ರಶ್ನೆ, ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ಅದರ ತ್ರಿಜ್ಯ ಅಂತ ಕೇಳಿದರೆ ಮೇಲ್ಗಡೆ ಈಗಾಗಲೇ ಇದು ಪ್ರಶ್ನೆ ಬಂದಿದೆ. Four pi r square is equal to four pi r square is equal to ಇದು ಯಾವುದರ ಸೂತ್ರ ಇದೆ? ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ಇದೆ. ಗೋಳದ ಮೇಲ್ಮೈ is equal to ಎಷ್ಟು ಕೊಟ್ಟಿದ್ದಾರೆ ಉತ್ತರ ಒಂದೂರ ಐವತ್ನಾಲ್ಕು. ಗೋಳದ ಮೇಲ್ಮೈ ವಿಸ್ತೀರ್ಣ is equal to ನೂರ ಐವತ್ನಾಲ್ಕು ಅನ್ಕೊಳ್ರಿ. ಗೋಳದ ಮೇಲ್ಮೈ ವಿಸ್ತೀರ್ಣ four pi r square is equal to ನೂರ ಐವತ್ನಾಲ್ಕು. ಈಗ ನಮಗೆ ಆರ್ ಅನ್ನ ಕಂಡುಹಿಡಿಬೇಕಾದ್ರೆ r square is equal to one fifty four, one fifty four divide by four pi ಅನ್ನೋದು ಇದು ಗುಣಾಕಾರ ಇದ್ದಾಗ ಆ ಕಡೆ ಹೋಗಿ ಫೋರ್ ಇಂಟು ಪೈ ಆಯ್ತು. ಪೈ ಅಂದ್ರೆ twenty two divide by seven ಅನ್ನುವಂತ ಅದು ಮೇಲ್ಗಡೆ ಹೋಯಿತು ಅಂತ. ಈಗ ಹನ್ನೊಂದು ಎರಡು ಇಪ್ಪತ್ತೆರಡು, ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಎರಡು ಒಂದ್ಲೆ ಎರಡು ಏಳೆ ಹದಿನಾಲ್ಕು ಅಂದ್ರೆ ಇಲ್ಲಿ ಎಷ್ಟು ಉಳಿತು? ಮೇಲ್ಗಡೆ ಏಳು ಏಳೆ ನಲವತ್ತೊಂಬತ್ತು, ಕೆಳಗಡೆ ಎಷ್ಟು? ನಾಲ್ಕು ಅನ್ನುವಂಥದ್ದು. ಹಾಗಾಗಿ r is equal to square ನ ಆ ಕಡೆ ಒಯ್ದ forty nine divide by four ಅಂದ್ರೆ ನಲವತ್ತೊಂಬತ್ತರ ವರ್ಗಮೂಲ ಏಳು ಭಾಗಿಲೆ ನಾಲ್ಕರ ವರ್ಗಮೂಲ ಎರಡು. ಹಾಗಾಗಿ ಇದರ ಉತ್ತರ ಏಳಕ್ಕೆ ಎರಡರಿಂದ ಭಾಗಿಸಿದಾಗ ಬರುವಂತಹ ಉತ್ತರ ತ್ರಿಜ್ಯ ಎಷ್ಟಿರುತ್ತೆ? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಇನ್ನ ಆರನೇ ಪ್ರಶ್ನೆ, ಒಂದು ಶಂಕುವಿನ ತ್ರಿಜ್ಯ ಏಳು ಸೆಂಟಿಮೀಟರ್, ತ್ರಿಜ್ಯ ಏಳು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರ ಏಳು ಸೆಂಟಿಮೀಟರ್ ಅನ್ನು ಕೊಟ್ಟಿದ್ದಾರೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತಹ ಸೂತ್ರ ಏನಿದೆ? ಪೈ ಆರ್ ಎಲ್ ಅನ್ನುವಂತಹ ಸೂತ್ರ ಇದೆ. ಆದ್ರೆ ಎಲ್ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ.
ಹಾಗಾಗಿ ಇಲ್ಲಿ ನಾವು ಎಲ್ಲರನ್ನ ಮೊದಲು ಕಂಡು ಹಿಡ್ಕೋಬೇಕು. L is equal to square root of, ಇದು ಎಲ್ is equal to ಅಂದ್ರೆ ಒಂದು ಲಂಬ ಕೋನ ತ್ರಿಭುಜದಲ್ಲಿ ಇದು ಎಲ್ಲ ಓರೆ ಎತ್ತರ, ಇದು ಆರು, ಇದು ಎಚ್ ಆಗಿರುತ್ತೆ. ಶಂಕುವಿನಲ್ಲಿ ಇದು ಒಂದು ಶಂಕು ಇದ್ದಾಗ ಈ ರೀತಿಯಾದಂತಹ ಶಂಕು ಇದ್ದಾಗ ಇದು ತ್ರಿಜ್ಯ, ಇದು ಎತ್ತರ, ಇದು ಓರೆ ಎತ್ತರ. L is equal to R square ಅಂದ್ರೆ ಎರಡು ಏಳೇ, ಏಳರ ವರ್ಗ ಪ್ಲಸ್ ಏಳರ ವರ್ಗ ಅಂದ್ರೆ ಇದು ಎಷ್ಟಾಯ್ತು? ನಲವತ್ತೊಂಬತ್ತು ಪ್ಲಸ್ ನಲವತ್ತೊಂಬತ್ತು ಅಂದ್ರೆ ಫಾರ್ಟಿ ನೈನ್ ಇಂಟು ಟೂ ಅಂತ ಆಗ್ತಾ ಇದೆ. ಇದು ಫಾರ್ಟಿ ನೈನ್, ಏಳರ ವರ್ಗ ನಲವತ್ತೊಂಬತ್ತು, ಏಳರ ವರ್ಗ ನಲವತ್ತೊಂಬತ್ತು, ನಲವತ್ತೊಂಬತ್ತು ಪ್ಲಸ್ ನಲವತ್ತೊಂಬತ್ತು, ನಲವತ್ತೊಂಬತ್ತು ಇಂಟು ಎರಡು ಅಂದ್ರೆ ಸೆವೆನ್ ರೂಟ್ ಟೂ ಅನ್ನುವಂತ ಉತ್ತರ ಆಯ್ತು. ಇದು ಓರೆ ಎತ್ತರ. ಈಗ ಈ ಸೂತ್ರದಲ್ಲಿ ತುಂಬಿ twenty two divide by seven, ತ್ರಿಜ್ಯ ಆರ್ ಅಂದ್ರೆ ಏಳಿದೆ, ಎಲ್ ಅಂದ್ರೆ ಓರೆ ಎತ್ತರ ಸೆವೆನ್ ರೂಟ್ ಟೂ ಇದೆ, ಸೆವೆನ್ ಸೆವೆನ್ ಕ್ಯಾನ್ಸಲ್ ಆಯ್ತು. ಇಪ್ಪತ್ತೆರಡು ಏಳೆ ನೂರ ಐವತ್ನಾಲ್ಕು, ನೂರ ಐವತ್ನಾಲ್ಕು ರೂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಂದ್ರೆ ಇಲ್ಲಿ ಓರೆ ಎತ್ತರ, ನೇರ ಎತ್ತರ ಕೊಟ್ಟಿದ್ದಾರೆ. ಇದನ್ನು ಓರೆ ಎತ್ತರವನ್ನು ಕಂಡು ಹಿಡ್ಕೊಂಡು ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಉತ್ತರವನ್ನು ಬರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಏಳನೇದು, ಒಂದು ಸರಣಿಯ ಹತ್ತು ಪಂದ್ಯಗಳಲ್ಲಿ ಒಂದು ತಂಡವು ಗಳಿಸಿದ ಗೋಲುಗಳ ಸಂಖ್ಯೆಯನ್ನು ನೀಡಲಾಗಿದೆ. ಇವುಗಳಿಗೆ ಸರಾಸರಿ. ಸರಾಸರಿ ಅಂದ ತಕ್ಷಣ ಎಲ್ಲಾ ಪ್ರಾಪ್ತಾಂಕಗಳ ಮೊತ್ತ ಭಾಗಿಲೆ ಪ್ರಾಪ್ತಾಂಕಗಳ ಸಂಖ್ಯೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಒಟ್ಟು ಪ್ರಾಪ್ತಾಂಕ ಕೆಳಗೆ ಬರೀಬೇಕು. ಎಲ್ಲಾ ಪ್ರಾಪ್ತಾಂಕಗಳ ಮೊತ್ತ ಭಾಗಿಲೆ ಪ್ರಾಪ್ತಾಂಕಗಳ ಸಂಖ್ಯೆ ಅಂತ ಸೂತ್ರವನ್ನು ಬರೀಬೇಕು. ಸರಾಸರಿ ಕೊಟ್ಟು ಎಲ್ಲಾ ಪ್ರಾಪ್ತಾಂಕಗಳ ಮೊತ್ತ ಭಾಗಿಲೆ ಪ್ರಾಪ್ತಾಂಕಗಳ ಸಂಖ್ಯೆ, ಅಥವಾ ಎಲ್ಲಾ ಅಂಕಗಳ ಮೊತ್ತ ಭಾಗಿಲೆ ಎಲ್ಲಾ ಅಂಕಗಳ ಮೊತ್ತ ಭಾಗಿಲೆ ಪಂದ್ಯಗಳ ಸಂಖ್ಯೆ ಅಂತ ಕೂಡ ಬರೀಬಹುದು. ಅಥವಾ ಗಳಿಸಿದ ಗೋಲುಗಳ ಒಟ್ಟು ಸಂಖ್ಯೆ ಭಾಗಿಲೆ ಪಂದ್ಯಗಳ ಸಂಖ್ಯೆ ಅಂತ ಕೂಡ ಬರ್ಕೊಳ್ಬಹುದು. ಇವೆಲ್ಲವುಗಳನ್ನ ಕೂಡಿಸಿದಾಗ ನಾಲ್ಕು ಎರಡು ಆರು, ಆರು ನಾಲ್ಕು ಹತ್ತು, ಹದಿನೈದು ಆರು ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ಇಪ್ಪತ್ತೈದು, ಇಪ್ಪತ್ತೈದು ಮೂರು ಇಪ್ಪತ್ತೆಂಟು, ಇಪ್ಪತ್ತೆಂಟು ನಾಲ್ಕು ಮೂವತ್ತೆರಡು, ಮೂರು ಮೂವತ್ತೈದು ಆಯ್ತು. ಮೂವತ್ತೈದಕ್ಕೆ ಹತ್ತರಿಂದ ಭಾಗಿಸಿದಾಗ ಬರುವಂತಹ ಉತ್ತರ ತ್ರೀ ಪಾಯಿಂಟ್ ಫೈವ್ ಎನ್ನುವಂತಹ ಉತ್ತರ. ಈ ಏಳನೇ ಪ್ರಶ್ನೆಗೆ ಸರಾಸರಿಯನ್ನು ಕಂಡುಹಿಡಿ ಅಂತ ಹೇಳಿದ್ರು. ಇವೆಲ್ಲವುಗಳನ್ನ ಕೂಡಿಸಿ ಎಷ್ಟು ಇವೆ ಅಷ್ಟರಿಂದ ಅವುಗಳನ್ನ ಭಾಗಾಕಾರ ಮಾಡುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ. ಮೂರು ಅಂಕದ ಪ್ರಶ್ನೆ, ಎರಡು ಪ್ರಶ್ನೆಗಳಿವೆ, ಒಟ್ಟು ಅಂಕಗಳು ಆರು. ಇಲ್ಲಿ ಸಂಖ್ಯಾಶಾಸ್ತ್ರ ವಿಷಯ ಬಗ್ಗೆ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ತಿಳಿಸಲು ಎರಡ್ನೂರು ವಿದ್ಯಾರ್ಥಿಗಳ ಸಮೀಕ್ಷೆ ನಡೆಸಲಾಯಿತು. ಕೆಳಗಿನ ಕೋಷ್ಟಕದಲ್ಲಿ ದತ್ತಾಂಶಗಳನ್ನು ದಾಖಲಾಗಿದೆ. ಈ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವವರ ಸಂಖ್ಯೆ ನೂರ ಮೂವತ್ತೈದು, ಇಷ್ಟಪಡದವರು ಎಷ್ಟಂದ್ರೆ ಅರವತ್ತೈದು. ಒಟ್ಟು ಎಷ್ಟಿದೆ ಅಂದ್ರೆ ಒಟ್ಟು ಇವರಿಬ್ಬರು ಕೂಡಿ ಟೋಟಲ್ ಎಷ್ಟಿದೆ?
ಎರಡ್ನೂರು ಜನರ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ. ಹಾಗಾದ್ರೆ ಒಂದನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಒಂದನೇ ಪ್ರಶ್ನೆಗೆ ಉತ್ತರ ಅಂದ್ರೆ N of S is equal to ಒಟ್ಟು ಫಲಿತಾಂಶಗಳು, ಒಟ್ಟು ಅಲ್ಲಿ ಹೋಗಿ ವೀಕ್ಷಣೆ ಮಾಡಿರ್ತಕ್ಕಂಥ ಎಷ್ಟು ಎರಡು ನೂರು ಅನ್ನುವಂಥದ್ದು. ಎರಡ್ನೂರು ಮನೆಗಳಿಗೆ ಭೇಟಿ ಕೊಟ್ಟು ಸಮೀಕ್ಷೆಯನ್ನು ಮಾಡಿದ್ದಾರೆ. ಹಾಗೆ ಇವುಗಳ ಒಟ್ಟು ಸಂಖ್ಯೆ ಅಥವಾ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ. ಹಾಗೆ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವವರು ಅಂದ್ರೆ ಇದನ್ನ P of A is equal to P of A is equal to ಸೂತ್ರ ಸಂಭವನೀಯತೆಯನ್ನು ಕೇಳಿದರೆ ಎನ್ ಆಫ್ ಎ ಭಾಗಿಲೆ ಎನ್ ಆಫ್ ಎಸ್ ಅನ್ನುವಂತ ಸೂತ್ರ. ಹಾಗಾದ್ರೆ ಎನ್ ಆಫ್ ಎ ಅಂದ್ರೆ ಎಷ್ಟು? ಎನ್ ಆಫ್ ಎ ಅಂದ್ರೆ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವವರು ಒಂದು ನೂರ ಮೂವತ್ತೈದು ಭಾಗಿಲೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎರಡ್ ನೂರ ಅಂದ್ರೆ ಇದನ್ನ ಛೇದ ನೋಡ್ರಿ, ಐದೆರಡೆ ಹತ್ತು, ಐದು ಏಳೆ ಮೂವತ್ತೈದು, ಐದು ನಾಲ್ಕಲೆ ಇಪ್ಪತ್ತು ಅಂದ್ರೆ twenty seven divide by forty ಅನ್ನುವಂತಹ ಉತ್ತರ. ಎಲ್ಲಿವರೆಗೆ ಛೇದ ಹೋಗುತ್ತೋ ಅಲ್ಲಿವರೆಗೆ ಹೊಡೆಯಿರಿ. ಇನ್ನು ಸಂಖ್ಯಾಶಾಸ್ತ್ರವನ್ನು ಇಡ ಇಷ್ಟಪಡದ ವಿದ್ಯಾರ್ಥಿಗಳು ಅಂದ್ರೆ ಇದನ್ನ ಪಿ ಆಫ್ ಬಿ ಅಂತ ತಗೊಳ್ಳೋಣ. ಪಿ ಆಫ್ ಬಿ ಇದು ಎನ್ ಆಫ್ ಎ, ಇದು ಸಂಖ್ಯೆಯನ್ನು N of A is equal to ನೂರ ಮೂವತ್ತೈದು ಅಂದಾಗ ಇದು N of B is equal to N of B is equal to ಅರವತ್ತೈದು ಅಂದಾಗ P of B is equal to ಸೂತ್ರ ಎನ್ ಆಫ್ ಬಿ ಭಾಗಿಲೆ ಎನ್ ಆಫ್ ಬಿ ಭಾಗಿಲೆ ಎನ್ ಆಫ್ ಎಸ್ ಅನ್ನುವಂತಹ ಉತ್ತರ. ಎನ್ ಆಫ್ ಬಿ ಅಂದ್ರೆ ಅರವತ್ತೈದು ಭಾಗಿಲೆ ಟೋಟಲ್ ಎಷ್ಟಿದೆ ಎರಡ್ ನೂರು. ಇದನ್ನ ಛೇದ ಹೊಡ್ರಿ, ಐದು ನಲವತ್ಲೆ ಎರಡ್ ನೂರು, ಐದು ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು ಅಂದ್ರೆ ಉತ್ತರ ಹದಿಮೂರು ಭಾಗಿಲೆ ನಲವತ್ತು ಅನ್ನುವಂತಹ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಶಾಲೆಯ ಒಂಬತ್ತನೇ ತರಗತಿಯ ಮೂವತ್ತು ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಈ ಕೆಳಗೆ ಕೊಡಲಾಗಿದೆ. ವರ್ಗಾಂತರಗಳು ಹತ್ತು ಹತ್ತೊಂಬತ್ತು ಅಂದ್ರೆ ಇಲ್ಲಿ ವರ್ಗಾಂತರವನ್ನ ಬರ್ಕೊಳ್ರಿ. ವರ್ಗಾಂತರ ನೆಕ್ಸ್ಟ್ ಈ ರೀತಿ ಕಾಲಮನ್ನು ಹಾಕೊಂಡು ವರ್ಗಾಂತರ. ಇಲ್ಲಿ ನಾವು ಈ ಒಂದು ಗೀಟುಗಳು ಅಂತ ಕರಿತೀವಿ ಅಥವಾ ತಾಳೆ ಗುರುತುಗಳು ಅಂತ ಕರಿತೀವಿ, ತಾಳೆ ಗುರುತುಗಳು ಅಂತ ಕರಿತೀವಿ. ತಾಳೆ ಗುರುತುಗಳು ಈ ರೀತಿ ಹಾಕೊಂಡು ಒಟ್ಟು ಇಲ್ಲಿ ಬರುವಂತ ಆವೃತ್ತಿ ಅಂತ ಬರ್ಕೊಳ್ರಿ. ಈ ರೀತಿ ಒಂದು ಆವೃತ ವಿತರಣಾ ಪಟ್ಟಿಯನ್ನು ತಯಾರು ಮಾಡಬೇಕಾಗಿದೆ. ವರ್ಗಾಂತರ ಏನೆಂದರೆ ಹತ್ತರಿಂದ ಹತ್ತೊಂಬತ್ತು, ಹತ್ತರಿಂದ ಹತ್ತೊಂಬತ್ತು, ಆನಂತರ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು, ಇವುಗಳನ್ನು ಬರುವಂತ ನೋಡಿ. ಫಸ್ಟ್ ಹತ್ತು ಇಲ್ಲಿ ಬರುತ್ತೆ, ಇಪ್ಪತ್ತು ಎರಡನೇ ಬರುತ್ತೆ. ಈ ರೀತಿ ಪೂರ್ತಿ ಗರಿಷ್ಠ ಸಂಖ್ಯೆ, ಗರಿಷ್ಠ ಮೌಲ್ಯ ಎಷ್ಟಿದೆಯೋ ಇಲ್ಲಿ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೈದು ಅಂದ್ರೆ ತೊಂಬತ್ತೈದು ಬರುವವರೆಗೆ, ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು, ಮೂವತ್ತರಿಂದ ಮೂವತ್ತೊಂಬತ್ತು, ನಲವತ್ತರಿಂದ ನಲವತ್ತೊಂಬತ್ತು, ಐವತ್ತರಿಂದ ಐವತ್ತೊಂಬತ್ತು, ಅರವತ್ತರಿಂದ ಅರವತ್ತೊಂಬತ್ತು, ತೊಂಬತ್ತರಿಂದ ತೊಂಬತ್ತೊಂಬತ್ತರವರೆಗೂ ಹಾಕೊಳ್ಬೇಕು. ಈ ಒಂದು ತಾಳೆ ಗುರುತುಗಳನ್ನು ಹಾಕ್ತಾ ಹೋಗ್ಬೇಕು. ಆ ನಂತರ ಎಷ್ಟು ಆಗಿದೆ ಅಷ್ಟು ಟೋಟಲ್ ಸಂಖ್ಯೆಯನ್ನು ಇಲ್ಲಿ ಬರೀಬೇಕು. ಇದೇ ಆವೃತ ವಿತರಣಾ ಪಟ್ಟಿ ಅಂತ ಕರಿತೀವಿ. ಇನ್ನು ಹತ್ತನೇ ಐದನೇದು ನಾಲ್ಕು ಅಂಕದ ಪ್ರಶ್ನೆ, ಪ್ರತಿ ತಿಂಗಳಿಗೆ ರೂಪಾಯಿ ಇಪ್ಪತ್ತು ಸಾವಿರ ಆದಾಯ ಒಂದು ಕುಟುಂಬ ಈ ಕೆಳಗಿನಂತೆ ವಿವಿಧ ವಿಷಯಗಳಿಗೆ ತಿಂಗಳಲ್ಲಿ ಖರ್ಚನ್ನು ಭರಿಸುವ ಯೋಜನೆ ಕೈಗೊಂಡಿದ್ದು ಮೇಲಿನ ದತ್ತಾಂಶಗಳಿಗೆ ಸ್ತಂಭ ನಕ್ಷೆಯನ್ನು ರಚಿಸಿ ಅಂತ ಹೇಳಿದರೆ ಈ ಕಡೆ ಎಕ್ಸ್ ಅಕ್ಷ, ಈ ಕಡೆ ವಾಯ್ ಅಕ್ಷಗಳನ್ನ ತೆಗೆದುಕೊಂಡು ನೀವು ಇಲ್ಲಿ ಬರುವಂತಹ ಗ್ರಾಫ್ ನಲ್ಲಿ ದಿನಸಿ ನಾಲ್ಕು ಅಂದ್ರೆ ಇದು ಒಂದೊಂದು ಸ್ಥಳವನ್ನು ಬಿಟ್ಟು ಹಾಕ್ಬೇಕು. ಇಲ್ಲಿ ಸ್ತಂಭ ನಕ್ಷೆ ಇದೆ. ಹಾಗಾದ್ರೆ ಈ ಕಡೆ ಜೀರೋ, ಈ ಕಡೆ ಒಂದು, ಎರಡು, ಈ ರೀತಿ ಮೂರು, ಆ ನಂತರ ನಾಲ್ಕು, ಆ ನಂತರ ಐದು. ಈಗ ದಿನಸಿ ಎಷ್ಟಿದೆ ಅಂದ್ರೆ ನಾಲ್ಕಿದೆ. ಈ ರೀತಿ ಒಂದು ಸ್ತಂಭ ನಕ್ಷೆ. ಬಾಡಿಗೆ ಎಷ್ಟಿದೆ? ಐದಿದೆ. ಐದು ಅಂದ್ರೆ ಒಂದು ಸ್ಥಳವನ್ನು ಬಿಟ್ಟು ಐದಕ್ಕೆ ಇದು ಗುರುತು ಮಾಡ್ಕೊಂಡು ಈ ರೀತಿ ಸ್ತಂಭ ನಕ್ಷೆಯನ್ನು ಹಾಕಬೇಕು. ಆ ನಂತರ ಮಕ್ಕಳ ಬಾಡಿಗೆ ಆಯ್ತು, ಮಕ್ಕಳ ವಿದ್ಯಾಭ್ಯಾಸನೂ ಕೂಡ ಐದಿದೆ. ಹಾಗಾದ್ರೆ ಮಕ್ಕಳ ವಿದ್ಯಾಭ್ಯಾಸ ಐದು. ಇಲ್ಲಿ ಎಲ್ಲ ಅವುಗಳನ್ನ ಬರೆಯಿರಿ. ಇದು ದಿನಸಿ, ಇದು ಬಾಡಿಗೆ, ಇದು ಮಕ್ಕಳ ವಿದ್ಯಾಭ್ಯಾಸ, ಈ ರೀತಿ ಎಲ್ಲ ಸ್ತಂಭ ನಕ್ಷೆಯನ್ನ ಹಾಕ್ರಿ ಅಂತ ಹೇಳುತ್ತಾ ಆದ್ಮೇಲೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಈ ವಿಡಿಯೋಗೆ ನಾನು ಪರಿಹಾರವನ್ನ ಸಂಪೂರ್ಣವಾದಂತಹ ವಿವರಣೆಯನ್ನು ನೀಡಿದ್ದೇನೆ ಅಷ್ಟೇ, ಇದರ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಟ್ಟಿಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.